ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಶಿಶು ಅಭಿವೃದ್ಧಿ ಇಲಾಖೆಯಲ್ಲಿ ಅನೇಕ ಭ್ರಷ್ಟಾಚಾರಗಳು ನಡೆಯುತ್ತಿರುವುದು ಎಲ್ಲರಿಗೂ ತಿಳಿದ ವಿಚಾರವೇ ಆಗಿದೆ. ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡುವವರು ಸಹ ಕಳಪೆ ಪ್ರಮಾಣದ ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡುತ್ತಾರೆ. ಶಿಶು ಅಭಿವೃದ್ಧಿ ಕೇಂದ್ರಗಳಲ್ಲಿ ಮಾತೃಪೂರ್ಣ ಯೋಜನೆಯ ಸಂಪೂರ್ಣವಾಗಿ ವಿಫಲವಾಗಿದೆ. ಈ ಯೋಜನೆಯ ಪದಾರ್ಥಗಳು ಫಲಾನುಭವಿಗಳಿಗೆ ವಿತರಣೆಯಾಗದೆ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿವೆ. ಶಿಶು ಅಭಿವೃದ್ಧಿ ನಿಗಮದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನು ಎಳೆ ಎಳೆಯಾಗಿ ಬಿಚ್ಚಿಡುತ್ತಾರೆ ಸೂಪರ್ವೈಸರ್ ರತ್ನಮ್ಮ ಬೆಣ್ಣೆ. ವರದಿ H Karim, Nandibevur, KS news 24x7.
ಹ್ಞೂ ಹ್ಞೂ
ಮೊಟ್ಟೆ ಕೊಟ್ಬಿಡ್ತಾರೆ ಇವರು. ಏನು ಮಾಡ್ತಾರೆ ಗೊತ್ತಾ? ಡೈಲಿ ಸೈನು, ಊಟಕ್ಕೆ ಬರೋಕ್ಕೆ ಸೈನ್ ಇತ್ತಲ್ಲ, ಅದಕ್ಕೆ ಸೈನ್ ಮಾಡ್ಸಿ ಮೊಟ್ಟೆ ಕೊಟ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಅರ್ಥ ಏನು ಗೊತ್ತಾ ಸರ್? ಅದು ಉಂಡಾರ ಅಂತ ಅರ್ಥ.
ಹ್ಞೂ
ಯಾರೇ ಬಂದರೂ ಅಧಿಕಾರಿಗಳು ಊಟ ಮಾಡ್ಯಾರ ಅಂತ ಅರ್ಥ ಅದು. ನಿಮಗೆ ಮೊಟ್ಟೆನ 25 ಮೊಟ್ಟೆ ಕೊಟ್ಟು 25 ಸೈನ್ ತಗೊಳಲ್ಲ ಅವರು.
ಮೊಟ್ಟೆ ಕೊಟ್ಟು ಬಿಟ್ರ. ಹ್ಞೂ
ಊಟ ಮಾಡಿ ಡೈಲಿ ಸೈನ್ ಮಾಡ್ಬೇಕಲ್ಲ, ಆ ಬುಕ್ಕಿಗೆ ಇವತ್ತಿಗೂ ಅದಕ್ಕೆ ಸೈನ್ ತಗೋತಾರೆ.
ಹ್ಞೂ
ಅರ್ಥ ಏನಂದ್ರೆ ಉಂಡಾರ ಅಂತ.
ಮತ್ತು ನೀವಂಥವೆಲ್ಲ ಇದು ಮಾಡ್ಬೇಕು.
ಕೊಟ್ಟಿರೋದೇನು ಕೇಳ್ರಿ ಹೇಳ್ತೀನಿ ಸರ್.
ಹಾಂ, ಹೇಳ್ರಿ.
ಆದೇಶ ಮಾತೃಪೂರ್ಣ ಅಂತ ಇದೆ.
ಹ್ಞೂ
ರೇಷನ್ನು ಅವ್ರ ಊಟಕ್ಕೆ ಬರಲ್ಲ, ನಾನೇನು ಮಾಡಲಿ? ರೇಷನ್ ಎಲ್ಲಿ ನೋಡ್ರೆ ಗೋಡಂಬಿ ಥರ ಒಟ್ಕೊಂಡಿದ್ದಾರೆ.
ಹ್ಞೂ
ಏನು ಮಾಡೋದು ಸರ್, ಈ ಥರ ಆಗ್ತಾ ಇದೆ. ಈಗ ಮಿಸ್ಯೂಸ್ ಆಗಲ್ವಾ ಸರ್ ಅದು ರೇಷನ್ನು?
ಹೌದು.
ಯಾಕೆ ಅಂದರೆ ನಾವು ಅಧಿಕಾರಿಗಳು ನೋಡ್ರೆ ಊಟ ಮಾಡ್ಯಾರ, ಸೈನ್ ಹಾಕಿದೆ, ಡೈಲಿ ಸೈನ್ ಆಗಿದೆ.
ಹ್ಞೂ
ಏನು ಮಾಡೋದು ಸರ್, ಈ ಥರ ಆಗಿದೆ, ನಾನು ರೇಷನ್ ಕೊಡಿಸ್ತೀನಿ ಬಂತ ಅವ್ರಿಗೆ ಎಷ್ಟೆಷ್ಟು ಗ್ರಾಮ್ಸ್ ಬರುತ್ತೆ ಲೆಕ್ಕ ಮಾಡಿ ನಾ ರೇಷನ್ ಕೊಡಿಸ್ತೀನಿ.
ಹ್ಞೂ
ಸರ್ ಗಮನಕ್ಕೆ ತಂದು ರೇಷನ್ ಕೊಡೋ ಹಾಗೆ ಮಾಡಿರೋದು.
ಅದನ್ನು ನಾನು ಗಲಾಟೆ ಮಾಡಿದ್ದು ಗೊತ್ತೈತೆ ನಿಮಗೆ?
ನೀವು ನನಗೆ ಫೋನ್ ಮಾಡಿದ್ರಿ, ಗೊತ್ತಿದೆ ಅಲ್ವಾ ಸರ್?
ಹ್ಞೂ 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 ಹ್ಞೂ
ರೇಷನ್ ಕೊಡ್ರಿ ಅಂತ ರೇಷನ್ ಕೊಡ್ಸೀನಿ.
ಅವಾಗ ಕೊಟ್ರಿ.
ಆದರೆ ಯೋಜನೆಯ ದೃಷ್ಟಿಯಿಂದ ನಾನು ಮಾಡಿ ಸರಿನಾ?
ಹ್ಞೂ ಅಲ್ಲಿ ನೀವು ಮಾಡೋದು ಕರೆಕ್ಟ್ ಐತೆ ಅದು.
ತಪ್ಪು.
ಯಾಕಂದ್ರೆ ಹೆಂಗೆ
ಯಾಕೆ ಅಂದರೆ ಮಾತೃಪೂರ್ಣ ಇದೆ, ಯೋಜನೆ ದಿಕ್ ತಪ್ಪು ಸರ್. ಸೂಪರ್ವೈಸರು ಕೊಡ್ತಾರೆ, ಇನ್ನೊಬ್ರು ಮಾತೃ ಪೇಪರನ್ನೇ ಕೊಡ್ತಾರೆ.
ನೀವು ಮಾಡಿರೋದು ಕರೆಕ್ಟ್ ಐತೆ ಅದು.
ಜನರೇ ಒಳ್ಳೇದಕ್ಕೆ ಒಳ್ಳೇದಾಗಿದೆ. ಯಾಕೆ ಗೊತ್ತಾ?
ಅಲ್ಲ.
ಅವ್ರಿಗೆ ಸೇರ್ಬೇಕಾಯ್ತು, ಊಟಕ್ಕೆ ಬರಲ್ಲ ಅವರು. ಹೆಂಗ್ರಿ ಬರ್ತಾರ್ರಿ ಅವರು? ಅದು ಎಷ್ಟೋ 2 ಕಿಲೋಮೀಟ್ರ್ ಇರುತ್ತೆ, 1 ಕಿಲೋಮೀಟ್ರ್ ಇರುತ್ತೆ.
ಹ್ಞೂ ಹ್ಞೂ
ಆಕಿ ಬಾಣಂತಿ ಇರ್ತಾಳ, ಮನೇಲಿ ಗಂಡ ಹೆಂಡತಿ ಇಬ್ಬರೇ ಇರ್ತಾರ, ಗಂಡ ದುಡಿಲಿಕ್ಕೆ ಹೋಗ್ತಾನ, ಕೂಸು ಎತ್ಕೊಂಡು ಹೆಂಗೆ ಬರ್ತಾಳ ಊಟಕ್ಕೆ?
ಹಾಂ, ಹೇಳ್ರಿ ನೀವು.
ಹಾಂ, ಯೋಚನೆ ಮಾಡಿ ರೇಷನ್ ಕೊಡಿಸಿದ್ವಲ್ವಾ?
ಅಲ್ಲ, ನೀವು ಕರೆಕ್ಟ್ ಮಾಡಿದ್ರೆ ಅವತ್ತು ನಾನು.
ಹೌದ್ರಾ? ಯಾಕೆ ಗೊತ್ತಾ? ಅವ್ರಿಗೆ 3 kg 750 gram ಅಕ್ಕಿ ಬರುತ್ತಾ, 3 ಸೇರು ಅಕ್ಕಿ ಕೊಟ್ರೆ ಅವ್ರದವ್ರಿಗೆ ಮುಟ್ತಲ್ಲ.
ಹ್ಞೂ ಹ್ಞೂ
ಈಗ ಅದು ವರ್ಕರಿಗೆ ಇಷ್ಟ ಇಲ್ಲ.
ಹ್ಞೂ
ಯಾಕೆ ಗೊತ್ತಾ ಸರ್? 25ಕ್ಕೆ 25 ಮೊಟ್ಟೆ ಕೊಡಿಸ್ತಾರೆ, 25 ರೇಷನ್ ಕೊಡಿಸ್ತಾರೆ, ನಮಗೇನು ಉಳಿತು?
ಚೂರು ಮನೆಗೆ ಹೋಗ್ಬೇಕು ಇಲ್ಲ ಅಂತನ.
ಇದು ಗಲಾಟೆ ಆಗಿದೆ ಹೋದ ಮೀಟಿಂಗ್ನಾಗ.
ಹ್ಞೂ
ನಂಗೆ ಗೊತ್ತಿದೆ, ಎಳೆಳೆ ಬಿಸ್ತೀನಿ ಗೊತ್ತಿದೆ ಅಂತ ಕೂಗಾಡ್ತಾರೆ.
ಹ್ಞೂ
ಹೌದ್ರಾ? ಏನು ಗೊತ್ತಾ, ಇದು ಅಧಿಕಾರಿಗಳ ಮಟ್ಟದಲ್ಲಿ ಇದು ನಾನು ಮಾಡಿದ ತಪ್ಪಾಗುತ್ತೆ. ಯಾಕೆ ಅಂದರೆ ನನಗಿರೋದು ಮಾತೃಪೂರ್ಣ ಊಟಕ್ಕೆ ಬರಬೇಕು ಅಂತ ಆದೇಶ ಇರೋದು.
ಹ್ಞೂ ಹ್ಞೂ
ನೀನು ಹೆಂಗೆ ಯೋಜನೆ ದಿಕ್ಕು ತಪ್ಪಿಸಿದಿ, ಊಟಕ್ಕೆ ಬರೋರು ಬರಲ್ಲ.
ಹ್ಞೂ
ಅವ್ರ ಲೆಕ್ಕ ಏನು ಗೊತ್ತಾ ಸರ್, ಇಬ್ಬರು ಬರ್ತಾರೆ ಊಟಕ್ಕೆ ಖಂಡಿತ, ಪಕ್ಕದ ಮನೆಯವ್ರು ಬರ್ತಾರೆ, ಯಾರೋ ಒಂದಿಬ್ರು ಬಾಕ್ಸ್ ಒಯ್ತಾರೆ.
ಹೌದು. ಹ್ಞೂ ಹ್ಞೂ
25 25 50 ಜನರಲ್ಲಿ 7ರಿಂದ 8 ಜನ ಊಟಕ್ಕೆ ಹೋಯ್ತಾರೆ. ಅದಿಷ್ಟೇ ಫೋಟೋ ತಕ್ಕಂತಾರೆ. ಉಳಿದ್ರ 40 ಜನರದ್ದು ಏನಾಯಿತು? ನಾನು ಯೋಚನೆ ಮಾಡ್ತಾರದು ಅದನ್ನು.
ಒಳಗೆ.
ಬೇಕಾದ್ರೆ ಬರಲಿ, ನಾನು ನನ್ನ ಮನೆ ರೇಷನ್ ಒಯ್ದಿಲ್ಲ, ನೀನು ನಿನ್ನ ಮನೆ ರೇಷನ್ ಒಯ್ಯಕ್ಕೆ ನಾನು ಬಿಟ್ಟಿಲ್ಲ.
ಹ್ಞೂ
ಅವ್ರ ಮನೆ ರೇಷನ್ ಕೊಡ್ತೀನಿ, 25 ಮೊಟ್ಟೆ ಮುಟ್ಬೇಕು. ದಿನ ಊಟಕ್ಕೆ ಬಂದ್ರೆ ಏನಾಗುತ್ತೆ ಗೊತ್ತಾ ಸರ್, ಬೇಯಿಸ್ತಾರಲ್ವಾ, 4 ಜನ ಮೊಟ್ಟೆ ಒಯ್ತಾರೆ.
ಹ್ಞೂ
ಆಯ್ತಾ? ಯಾರಾದರೂ ನನಗೆ ಇದು ಬಂದಿಲ್ಲ ಅದು ಬಂದಿಲ್ಲ ಅಂದ್ರೆ ಇದಕ್ಕೆ ಸೈನ್ ಮಾಡವ ನೀನು, ಯಾವುದೋ ಒಂದು 2 ಐಟಮ್ಸ್ ರೇಷನ್ ಕೊಟ್ಟು ಕಳಿಸ್ತಾರೆ.
ಹ್ಞೂ
6-7 ಐಟಮ್ಸ್ ಬದಲು ಎರಡು ಎರಡು ಐಟಮ್ಸ್ ಕೊಟ್ಟರು ಜನಕ್ಕೆ ಖುಷಿ ಆಗುತ್ತೆ. ಯಾಕೆ ಗೊತ್ತಾ, ಹೆಸರು ಕಾಳು ಕೊಟ್ಟರು ಸೈನ್ ಕೊಟ್ಟರು ಖುಷಿಯಾಗಿ ಸೈನ್ ಮಾಡಿ ಹೋಗ್ಬಿಡ್ತು. ಎಷ್ಟು ಸೈನ್ ಮಾಡಿದೆ ಎದಕ್ಕೆ ಮಾಡಿದೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಇದು ನಾವು ಮಾಡೋದು. ನಾವು ಹಿಂಗೆ ಮಾಡಕ್ಕೆ ಹೋದರೆ ನಮಗೆ ಹೆಂಗಾಗುತ್ತೆ ಅಂದರೆ, ಇವು ಚಪ್ಪಲಿ ನೋಡಿ, ಚಪ್ಪಲಿ ಹಾಕ್ಕೊಂಡು ಡಾನ್ಸ್ ಮಾಡೋಕ್ಕೆ ನಾವು ಎಜುಕೇಟೆಡ್ ಹೌದ್ರಾ?
ಹ್ಞೂ ಡ್ಯಾನ್ಸ್ ಮಾಡ್ಯಾರ ಅಂತಂದು ಯಾರು ಹೇಳಿದ್ರು?
ತರಬೇತಿ ಕೊಟ್ಟಾರ ಅಂತ ಐತಲ್ಲ. ಫಸ್ಟ್ ಡೇ ಅದು ಸುಜಾತ ಮೇಡಮ್ ಬಂದದ್ದೇ ಫಸ್ಟ್ ಡೇ ಅವತ್ತು.
ತರಬೇತಿ. ಹ್ಞೂ
ಫಸ್ಟ್ ಡೇ ನಾನು ಕರ್ಕೊಂಡು ಹೋದೆ. ಏನಕ್ಕೆ ಅಂದರೆ ಅಂಗನವಾಡಿಗಳು ತೋರಿಸ್ಲಿಕ್ಕೆ.
ಹ್ಞೂ
ಕುತ್ಕೊಂಡು ನಾನು ವರ್ಕ್ ಮಾಡ್ತಾ ಇದ್ದೆ. ಅವರು ಬಂದರು, ಇಬ್ಬರು ಜೊತೆಗೆ ಬಂದ್ವಿ. ಬಿಟ್ವಿ ಸ್ಲಿಪ್ಪರ್, ಆಯಮ್ಮ shoe boot, pink colour boot, black ಗೆರಿ ಗೆರಿ ಇರುವಂಥ ಸಾಕ್ಸ್ ಹಾಕ್ಕೊಂಡ್ರು ಆಯಮ್ಮ, ಹಾಕ್ಕೊಂಡು ಬಂದರು.
ಹ್ಞೂ
ಇಬ್ಬರು ನಾವೇನು ಮಾಡಿದ್ವಿ, ಬಿಟ್ವಿ. ಒಬ್ಬನೇನಂದ ಗಂಡು ಮಗ, ಮೇಡಮರ ಇಲ್ಲಿ ಬಿಡಬೇಡಿ, ಫಲಾನುಭವಿ ಅವನಿನ್ನೂ ಇದ್ದಾನೆ, ಅಲ್ಲಿ ಬಂದರೆ ಅವನು ಹೇಳ್ತಾನೆ. ಬಿಟ್ಟಿದ್ದಕ್ಕೆ ಏನಂದ, ಒಳಗೋರಿ ಮೇಡಮ್ ನಾಯಿಗಳು ಇದು ಬಂಗಾರ ಅಲ್ಲ ಬಿಡಪ್ಪ ಅಂದ, ಮಂಗಳೂರು ಭಾಷೆಯಲ್ಲಿ ಸುಜಾತ. ಇರಲಿ ಬಿಡಪ್ಪ ಬಂಗಾರ ಅಲ್ಲ ಅವು ಅಂದು ಒಳಗೆ ಬಂದ್ವಿ. ಬಂದು ಒಳಗೆ ಮಕ್ಕಳ ಎದುರಿಗೆ ಎಂಟ್ರಿ ಕೊಟ್ಟು ಅವಕ್ಕೆ ನಮಸ್ತೆ ಹೇಳಿ ಕಾಳು ತಿನ್ನಕ್ಕೆ ಕೊಡೋವರೆಗೂ ನಾವು ಕುಂತ್ವಿ. ಆ ಯಮ್ಮ ಫೋನ್ ಬಂತು, ಹೋದ್ಲು ಫೋನ್ ಮಾತಾಡ್ಕೊಂತ ಹೊರಗೆ ಹೋದ್ರು ಅವರು. ನಾ ಕುಂತೀನಲ್ವಾ ಆವಾಗಿನ ಫೋಟೋಗಳು, ಅವ್ರು ಬಂದ ಮೇಲೆ ಎದ್ದಿರೋದು ನಾನು, ಎದ್ದು ಆಮೇಲೆ ಡಾನ್ಸ್ ಹೇಳಿ ಕೊಟ್ಟಿರೋದು. ಇಲ್ಲಿ ಏನಾಗಿದೆ ಅಂದರೆ ವೈಯಕ್ತಿಕ ಹೋಗ್ತಾರೆ, ಅವ್ರಿಗೆ ಏನು ಸಿಗುತ್ತೆ ರೇಷನ್ನು, ಇದು ಆದರೂ ಒಂದು 2-2 ಚೀಲ ಅಕ್ಕಿ ಸಿಗುತ್ತಲ್ಲ ಅವ್ರಿಗೆ.
ಹ್ಞೂ
ಹಂಗು ಹಿಂಗು ಬಂದ್ರೆ 4 ಇವತ್ತು ಬಂದಿಲ್ಲ, ನಿನ್ನಿದು ಸೈನ್ ಮಾಡಿಬಿಡವ, ಮೊಟ್ಟಿ ಕೊಡ್ತೀನಿ ನಿನಗೆ, ಊಟದ ಉಳಿತಲ್ಲ ಅಂತ ಯಾರು ಯೋಚನೆ ಮಾಡ್ತಾರೆ ಸರ್?
ಹ್ಞೂ
ಈಗ 8 ದಿವಸ ಬಂದ್ರೆ 8 ಮೊಟ್ಟೆ ಕೊಡಂದ್ರೆ ಪ್ರೀತಿಯಿಂದ 8 ಮೊಟ್ಟೆ ಕೊಡ್ತಾರೆ. 8 ದಿನದ ಊಟಕ್ಕೆ ಸಂಬಂಧಪಟ್ಟ ಅಕ್ಕಿ, ಬೇಳೆ, ಸಾಸಿವೆ, ಎಣ್ಣೆ, ಮೆಣಸಿನ್ಕಾಯಿ, ಮಸಾಲ, ಅರಿಶಿನ ಎಲ್ಲಿ ಓದ್ತದು?
ಹ್ಞೂ ಹೌದು.
ನಾನು ಹೋದರೆ ಊಟಕ್ಕೆ ಬಂದರು, ಸೈನ್ ತಗೊಂಡ್ರಿ ನೋಡಿ. ನಾನು ನೋಡ್ಬೇಕಾಗಿರೋದು ಮಾತೃಪೂರ್ಣ ರಿಜಿಸ್ಟ್ರು.
ಹ್ಞೂ
ಯೋಜನೆ ಎಲ್ಲಿ ದಿಕ್ಕು ತಪ್ತಾ ಇದೆ ಗೊತ್ತಾ ಸರ್? ಅವ್ರಿಗೆ ಕೊಡೋ ರೇಷನ್ ಕೊಡಿ, 25 ಮೊಟ್ಟೆ ಕೊಡಿ, ಸೈನ್ ತಗೋ, ನನ್ನ ಲೆಕ್ಕ.
ಹ್ಞೂ
ಬರಲಿ, ಯಾರಾದರೂ ಬರಲಿ, ನಾವು ರೇಷನ್ ಕೊಡ್ಸಿದ್ದೀನಲ್ಲ, ಬಂದು ಹೇಳ್ತಾರೆ ಅವ್ರು ಒಯ್ದ ಮೇಲೆ ಅವ್ರು ಏನು ಕೊಟ್ರು ಅಂತ ಹೇಳ್ತಾರೆ.
ನೀವು ಮಾಡಿದ್ದು ಕರೆಕ್ಟ್ ಐತಿ. ಅದು ಇಷ್ಟು ವರ್ಷದಾಗ ಒಂದೇ ಈಗೇನು ಮಾಡಿದ್ರಲ್ಲ ಅವಾಗ.
ಹೌದ್ರಾ? ಹ್ಞೂ.
ಹ್ಞೂ
ಎಲ್ಲಿ ನೋಡಿದ್ರು ರೇಷನ್ ಉಳಿತಾ ಇದೆ. ಇವರೇ ಹಾರಾಡಿದ್ದಾರೆ ಮೀಟಿಂಗಲ್ಲಿ, ನಮಗೇನು ಉಳಿತೈತಿ? ಒಬ್ಬಳು ಫಲಾನುಭವಿ ಫೋನ್ ಮಾಡಲಿ ಸರ್ ಮೀಟಿಂಗಲ್ಲಿ, ನನಗೆ ಮೊಟ್ಟೆ ಸರಿಯಾಗಿ ಕೊಡ್ತಾ ಇಲ್ಲ, ಮೊಟ್ಟೆ ಕೊಟ್ಟಾರ 3 ತಿಂಗಳು ರೇಷನ್ ಕೊಟ್ಟಿಲ್ಲ ಅಂತ.
ಹ್ಞೂ
ಏಕೇನು ರೇಷನ್ ತಿಂದಿಲ್ಲಂತೇನು, ಮನೆಗಿಲ್ಲಂತೇನು, ಅಷ್ಟು ಬಡತನ ಐತಂತೇನು, ಬಂದು ಊಟ ಮಾಡೋ ಅನ್ರಿ ಅಂದರು. ನಾ ಕೇಳಿದೆ, ಊಟಕ್ಕೆ ಬಾ ಅನ್ನಕತ್ತೀರ ಹೇಗಮ್ಮ ಅಂದೆ.
ಅಲ್ಲ ಹ್ಞೂ
ನಾಳಿಂದ ಅಡುಗೆ ಮಾಡನ್ರಿ, ಒಂದೂರಿಗೆ ಊಟಕ್ಕೆ ಹೋಗನಿ ಅಂದ್ಲಕ್ಕೆ.
ಹ್ಞೂ
ನಿನ್ನ ಮನೆಗೆ ಬಂದು ಅಡುಗೆ ಮಾಡ್ಕೊಡ್ತಾನೆ ತಗ, ನಿನಗೆ ಊಟಕ್ಕೆ ಬತ್ಗೆಟ್ಟಿಯಲ್ಲಿ ನೀನು ಅಂದ್ರೆ ಅವ್ರಿಗೆ.
ಹ್ಞೂ
ಇದು ಅವ್ಯವಸ್ಥೆ. ರೇಷನ್ನು ಎಲ್ಲಿ ಹೋಗುತ್ತೆ? ಹಂಗ ನೋಡಿ ಸಪ್ಲೈ ಆಗುತ್ತೆ.
ಹ್ಞೂ
ಜನಗಳು ಕೇಳ್ತಾರೆ ಯಾವಾಗ, ಅವತ್ತು ಸರಿಯಾಗುತ್ತೆ ವ್ಯವಸ್ಥೆ.
ಹ್ಞೂ
ಜನಗಳು ಏನು ಮಾಡ್ತಾರೆ, ಮೊಟ್ಟೆ ಕೊಟ್ಟರೆ ಸಾಕಂದ್ ಮೊಟ್ಟೆ ಇಸ್ಕೊಂಡು ರೈಟ್ ಹೇಳ್ತಾರೆ.
ಹ್ಞೂ
ರೇಷನ್ ಯಾರಪ್ಪನ ಮನೆ ಆಸ್ತಿ, ರೇಷನ್ ಉಳಿಯುತ್ತಲ್ಲ ಸರ್, ಏನು ಮಾಡೋಣ ಹೇಳಿ.
ಹೌದು, ಕೊಡ್ಬೇಕು, ಅದನ್ನು ಕೊಡ್ಬೇಕು.
ಇವೇ ಸಿಟ್ಟು ಇವೇ. ಇದು ಬಂದು ನಾ 3 ತಿಂಗಳು ರೇಷನ್ ಕೊಡಿಸ್ಬಿಟ್ರಿ ಇವ್ರ ಮನೆಗೆ, ತಣ್ಣಗಿತ್ತು ಇದ್ದಂಗೆ ಹೋಗ್ಬಿಟ್ರೆ ಆಗಿತ್ತು.
ಹ್ಞೂ
ಇಂದು ಇದೇ ಗಲಾಟೆ. ರೇಷನ್ ಹಾಕಿಲ್ಲ ಅಂದ್ರೆ ಕೊಳ್ಳಪಟ್ಟು ಹಿಡಿದು ಹೊಡೆದು ಇಳಿಸ್ಕೆರ್ರ, ಅವನ ಅಪ್ಪನ ಮನೆದಲ್ಲ ಅವ್ನು. ಇಷ್ಟೇ ನಾವು ಮಾತಾಡಿರೋದು.
ಹ್ಞೂ ಹ್ಞೂ
ಇದೇ ಪೀರ್ನ ಲೋಕಾಯುಕ್ತಗೆ ಹಾಕಿದ್ರು.
ಹ್ಞೂ
ಮಾಡ್ಕೊಳ್ಬಿಡು, ಎನ್ಕ್ವೈರಿ ಮಾಡ್ಕೊಳ್ಬಿಡು.
ಹಾಕ್ಲಿ ಬಿಡ್ರಿ. ಯಾಕೆ ನೀವು ಕರೆಕ್ಟಾಗಿದ್ದಪ್ಪ ಅಂದ್ರೆ.
6 ತಿಂಗಳು ಹೋಯ್ತಾ ತನ್ನಟಿ ತಾನು ಕ್ಲಿಯರ್ ಮಾಡ್ಕೊಡ್ರಿ ಅಂದ್ರೆ ನಾನು ಬರಲ್ಲ ಹೊಸಪೇಟೆಗೆ, ನಂದೇನಿಲ್ಲ ಅಂದ್ರೆ ಹಿಂಗೆ ಹೋಗ್ಲಿ, ಇದು ಮೊಬೈಲ್ ಇದೇ ಇರೋದು ಅವಾಗಿಂದನೂ ಇದಾಯ್ತು.
ಹ್ಞೂ ಹ್ಞೂ ಹ್ಞೂ
ಟ್ರ್ಯಾಪ್ ಮಾಡ್ತೀರಾ ಮಾಡ್ಕೊಳ್ಳಿ, ಹುಡುಕಿ ಅಂತ ಹೋಗ್ರಿ. ಅವ್ರು ಹೇಳಿದ್ರು ಟ್ರ್ಯಾಪ್ ಮಾಡಿದ್ದೀನಿ, ಬಟ್ ನೀವು ಭಾಷೆ ಚೇಂಜ್ ಮಾಡ್ಕೊಳ್ಳಿ ಅಂದ್ರೆ ನಾನೇನು ತಪ್ಪು ಮಾಡಿದ್ದೀನಿ? ಅವನು ಬೆಲ್ಲನ 18 kg 20 kg ಸೆಂಟ್ರಿಗೆ ಕಡಿಮೆ ಇಳಿಸಿದ್ರೆ ನಂದು 36 ಕೇಂದ್ರ ಅಷ್ಟೇ ಹೇಳ್ತೀನಿ ನಾನು, ಹೊರಗಿಂದ ಬೇಡ. ಸಿಟಿ 36 ಕೇಂದ್ರದಿಂದ 18 kg ಅಂದ್ರೆ 36 ಕೇಂದ್ರಕ್ಕೆ ಎಷ್ಟಾಯ್ತು? ಅವ್ರ ಅಪ್ಪನ ಮನೆ ಆಸ್ತಿನ ಇದು, ಮಕ್ಕಳು ತಿನ್ನೋದಲ್ವಾ?
ಹೌದು.
ಕೊಳ್ಪಟ್ಟಿಡಿ ಹೊಡಿದ್ರಿ ಹೊಡೀರಿ ಅಂದದ್ದು ಏನು ತಪ್ಪು? ನೀವು ಕೊಳ್ಪಟ್ಟಿ ಹಿಡಿದು ಹೊಡೀರಿ ಮಾಡ್ರಿ ಅನ್ನೋದು ತಪ್ಪಲ್ಲೇನೋ ಅಂತ. ಯಾರು ವಸಂತ್ ಸೋದೆ ಅಂತ ಇದ್ರಲ್ಲ, ವಸಂತ್ ಸರ್ PSI, ಅವರು ಲೋಕಾಯುಕ್ತದಲ್ಲಿದ್ದು ಎನ್ಕ್ವೈರಿ ಮಾಡಿದ್ರು.
ಹಾಂ, ಹೌದು.
ಅವರು ನಿಮ್ಮ ಟ್ರ್ಯಾಪಲ್ಲಿ ಮೇಡಮ್ ಯಾವುದು ದೋಷಗಳು ಸಿಕ್ಕಿಲ್ಲ, ಬಟ್ ನೀವು ಫುಡ್ ನನಗೆ ಅಷ್ಟು ಅರೋಗೆಂಟಾಗಿ ಮಾತಾಡ್ತಾ ಇದ್ದೀರಿ ಅಂದರು. ಮಾತಾಡಿದ್ರೆ ಇನ್ನೇನು ಮಾಡಲ್ಲ ನಾನು? ಅವ್ನು ಸರಿಯಾಗಿ ಇಳಿಸಿದ್ರೆ ನಾನು ಯಾಕೆ ಮಾತಾಡೋದು? ಇವ್ರು ಸರಿಯಾಗಿ ಇಳಿಸ್ತದೆ.
ಯಾವಾಗ ಹೇಳ್ತಿದ್ದೆ ಹೇಳಿದ್ದು?
ಇದು ಸರ್ 18ರಲ್ಲಿ ಲೋಕಾಯುಕ್ತದ ಹಾಕಿ ಎನ್ಕ್ವೈರಿ ಮಾಡಿದೆ ಯಾರು ಅವ್ರು ಅವಾಗಿದ್ರಲ್ಲ ಸರ್, ಈಗಿಲ್ಲ, ಅವಾಗಿದ್ರು ಅವರು, ಜಗದೀಶು ಅವೆಲ್ಲ ಇದು ನಂಬರು 4-5 ಜನ ಇದ್ರು ಅವರು.
ಅಲ್ಲ, ಈಗ ಅವ್ರು ಇಲ್ಲಲ್ಲ ಅಲ್ಲಿ, ವಸಂತ ಸುಂಡಿ ಇಲ್ಲ. ಅವಾಗಿದ್ರು, ಈಗ ಅವ್ರು ಕೂಡ್ಲಿಗಿ CPI. ಹ್ಞೂ ಅಲ್ಲಲ್ಲ ಇರ್ಬೋದು. ಹ್ಞೂ
4 ಜನನು ಕೊನೆಗೆ ನನಗೆ ಕುಂದ್ರಿಸಿ ಬುದ್ಧಿ ಹೇಳಿದರು, ನಾವು ನಿಮಗೆ ನೋವು ಮಾಡ್ಬೇಕು ಅಂತ ಎನ್ಕ್ವೈರಿ ಮಾಡಿಲ್ಲ ಮೇಡಮ್, ಮೂಕರ್ಜಿ ಬಂತು ಮಾಡಿದ್ದೀವಿ ನಾವು, ತಪ್ಪು ತಿಳ್ಕೊಬೇಡಿ, ನಿಮ್ಮದು ಟ್ರ್ಯಾಪ್ ಆಗಿತ್ತು 3 ತಿಂಗಳು ಮೊಬೈಲು, ದುಡ್ಡು ಕಾಸಿಂದ ಏನೂ ಇರಲಿಲ್ಲ, ಬರೀ ಅವನಿಗೆ ರ್ಯಾಶಬಲಾಗಿ ಬೈತಾ ಇದ್ರಿ ನೀವು, ಕೊಳ್ಪಟ್ಟಾಗ ಹೊಡೆದು ಕೊಳ್ಪಟ್ಟಿ ತಗೊಂಡು ಹೊಡೀರಿ ಮಾಡ್ರಿ ಅಂದರೆ ಅವನು ಟೆಂಡರ್ ಅವ್ರು ತಿಳಿಸಿ ಹೇಳಿದರು, ವ್ಯವಸ್ಥೆ ಸರಿ ಇಲ್ಲ, ಈಗ ಅವ್ನು MLA ಯಾರಿಗೋ ಕೊಟ್ಟು ಕಾಂಟ್ರಾಕ್ಟ್ದಾರ್ ಬಂದಿರ್ತಾನೆ, ಅವನೆಲ್ಲೋ ತಿನ್ಬೇಕಂತ ಅವ್ನು ಪ್ರಯತ್ನ ಮಾಡ್ತಿರ್ತಾನೆ, ನೀವೇನು ಮಾಡ್ತೀರಿ ಈ ರೀತಿ ಮಾತಾಡಿ ಗಲಾಟೆ ಮಾಡ್ಕೋತಾ ಇದ್ರಿ, ಬಿಟ್ಬಿಡಿ, ಸರ್ಕಲ್ ಚೇಂಜ್ ಮಾಡಿಕೊಡ್ರಿ. ನಾವು ಹೋದೆ 3.5 ವರ್ಷ ಅರಸೀಕೆರೆಗೆ ಹೋದೆ, ಇದು ಬೇಡ ಬೇಡ ಅಂತ ತಣ್ಣಗಾಯ್ತು ಜಗಳೂರು ಕ್ಷೇತ್ರ ಹೋಗಿ ಕೆಲಸ ಮಾಡಿದ್ವಿ.
ಹ್ಞೂ
ಮತ್ತೆ ಸರ್ಕಲ್ ಚೇಂಜ್ ಮಾಡೋ ಪ್ರಸಂಗ ಬಂದಾಗ ಬೇಡ ಅಂದ್ರೂ ರಿಕ್ವೆಸ್ಟ್ ಮಾಡ್ಕೊಂಡು 20 ದಿವಸ ಆದಮೇಲೆ ಆರ್ಡರ್ ತಗೊಳ್ಳೋ ಅನಿವಾರ್ಯತೆ ತಂದಿಟ್ರು ಸರ್.
ಹ್ಞೂ
ಈಗ ಮತ್ತೆ ಈ ರೀತಿ ಶುರು. ಅಲ್ಲಿ ನಾವು B.Ed, ನಾವು ಎಜುಕೇಷನ್ ಡಿಪಾರ್ಟ್ಮೆಂಟ್ ಆಗಿಲ್ಲ, ಇದಕ್ಕೆ ಬಂದೀವಿ ಡಿಗ್ರಿ ಮೇಲೆ ಅನಿವಾರ್ಯತೆ.
ಹ್ಞೂ
ನಾವು ಮಕ್ಳಿಗೆ ಟೀಚ್ ಮಾಡುವಂಥವ್ರು ಚಪ್ಪಲಿ ಹಾಕಿ ನಡಬಟ್ಟಲ್ಲಿ ಕೂತ್ಕೊಂಡು ನಾವೇನ್ರಿ ಅವ್ರಿಗೆ ಹೇಳ್ಕೊಡೋಣ? ಹಾಂ ನೋಡ್ರಿ ಹಿಂಗೈತಿ.
ಕರೀಂ ಸರ್, ಇದು ಸಮಸ್ಯೆ.
ಹೇಳ್ರಿ.
ರೇಷನ್ ಬಂದಿಲ್ಲ, ಇಡೀ ಸ್ಟೇಟ್ ಈಗ ಹೋಗಿದೆ, ಹೊಸ ಮೆನು ಬಂದಿದೆ, ಮೆನು ನಮಗೆ ಇವತ್ತು ಬಂದಿದೆ.
ಹ್ಞೂ
ನಮಗೆ ಡಿಸೆಂಬರ್ದು ಜನವರಿಲಿ ಬರಬೇಕಿತ್ತು, ಬಂದಿಲ್ಲ. ಈಗ ಸಪ್ಲೈ ಆಗಿರೋದು ಜನವರಿದೆ.
ಹ್ಞೂ
ಡಿಸೆಂಬರ್ದು ಜನವರಿ ಬರಬೇಕಿತ್ತು, ಜನವರಿಲಿ ಯಾವುದು ರೇಷನ್ ಬಂದಿಲ್ಲ, ಡಿಸೆಂಬರ್ದು ಈಗ ಸಪ್ಲೈ ಆಗ್ತಾರೆ. ಅಲ್ಲಿಂದಲೇ ಕೊಡಿಸ್ತೀವಿ ನಾವು. ಇವತ್ತು ಬರುತ್ತೆ ಅಂತ ಇವತ್ತು ಕೊಡ್ಸಲ್ಲ, ಇನ್ನೊಂದು ಕೊಡ್ಸ್ತೀವಿ.
ಈಗ 4 ಗಾಡಿ ಎಲ್ಲಿ ಹೋದವು?
ಯಾವ ಗಾಡಿಗಳು?
ಇವತ್ತು 4 ಗಾಡಿ ಬಂದಿದ್ವು.
ಯಾವ ಸರ್ಕಲ್ಲಿಗೆ ಹೋಗ್ಯಾವ ರೇಷನ್?
ಮೇಡಮ್ ನಾನು ಹೇಳೋದು ಪೂರ್ತಿ ಕೇಳ್ರಿ.
ಅಲ್ಲಿ.
ನಿಮ್ಮ ಮೇಲ್ ಆಫೀಸ್ಲಿಂದ ಬಂದಿದ್ದಾವು, ಅಂದ್ರೆ ಫುಡ್ ರೆಡಿ ಮಾಡಲಿಕ್ಕೆ 4 ಗಾಡಿಗಳು ಬಂದಿದ್ವು, ಹೌದಾ?
ಎಲ್ಲಿಂದ? ಹಾಂ ಹ್ಞೂ, ನೀವು ಅದು ಕೇಳ್ತಾರದ?
ಹಾಂ,
ನಾನು ಸಪ್ಲೈ ಆಗ್ತಿರೋದು ಇವತ್ತು ಎಲ್ಲಿ ಅಂತ ಕೇಳ್ತಾ ಇದ್ದೀರಿ ಅಂತ ಮಾಡಿದ್ದೆ.
ಅದು ಬಂದಿರೋದು ಕೂಡ ಸರಿ ಇಲ್ಲ ಅಂತಂದೇಳಿ ರಿಜೆಕ್ಟ್ ಮಾಡ್ಯಾರ.
ಸರ್. ಹಾಂ, ಸ್ಟೇಟಿಂದ ಮಾಡ್ಯಾರ ನೋಡ್ರಿ, ಏನು ಮಾಡ್ಯಾರ ಹಂಗಾರ?
ನೀವು ಸಲ್ಮಾನ್ ಫೋನ್ ಮಾಡಿ ಕೇಳ್ರಿ.
ಯಾರಿಗೆ?
ಸಲ್ಮಾ ಸಲ್ಮಾ ಇರೋದು ಈಗ ಅಲ್ಲಿ.
ಬಶೀರ, ಸಲ್ಮಾನ, ಬಶೀರ್ ಅಲ್ವಾ MSPTC?
ಹಾಂ
ಏ ರೇಣುಕಾ ಮೇಡಮ್, ಈಗಲ್ಲ ಇದು MSPTCಲಿ ಸಲ್ಮಾನ್ ಸಲ್ಮಾ ಇವಳು ರೆಡಿ ಮಾಡೋರದಾರಲ್ಲ ಆ ಸಲ್ಮಾ.
ಹ್ಞೂ
ಹಾಂ, ಅಲ್ಲಲ್ಲ, ಬಶೀರ ಅದಾರೋ ಯಾರದಾರ ಅಂದೆ.
ಸಲ್ಮಾ ಇರೋದು
ಸಲ್ಮಾನ ಬಶೀರನು ಇದಾರಲ್ಲ, ಬಶೀರ ಇಲ್ಲಿ ಇರಲ್ಲ.
ಅಲ್ಲ, ಬಶೀರ ಇರಲ್ಲ, ಅವರು ಇರಲ್ಲ. ಅಲ್ಲಿ ಪ್ರೆಸೆಂಟ್ ಸಲ್ಮಾ ಇರ್ತಾರ.
ಅಂದ್ರೆ ಫುಡ್ ನಮ್ಮ ಸರ್ಕಲ್ಲಿಗೆ ಬಂದತಿ ಅಂದ್ರೆ ನಮಗೆ ಹೇಳ್ತಾರೆ ಇವತ್ತು ಹೋಗಿದೆ ಅಂತ. ನಾವು ಅವತ್ತು ಅಲರ್ಟ್ ಆಗಿ ನಮ್ಮ ನಮ್ಮ ಸೆಂಟ್ರಿಗೆ ಹೋಗೋದನ್ನ ನಾವು ಕಾಯ್ಕತ್ತೀವಿ ಸರ್.
ಈಗ ಅದು ಪ್ರಾಬ್ಲಮ್ ಇತ್ತಂತೆ, ರಿಜೆಕ್ಟ್ ಮಾಡ್ಯಾರ.
ಹೌದ್ರಾ?
ಅದಕ್ಕೆ ಕೇಳಿ ನೋಡ್ರಿ, ನಿಮ್ಮ ಮಾಹಿತಿ ಸಿಗ್ತದೆ ಅಂತ ಹೇಳಿದ್ ನಾನು.
ಸಲ್ಮಾನ್ ನಂಬರ್ ಇಲ್ಲ. ನಮಗೆ ರೇಷನ್ ಬಂದಾಗ ಸೆಂಟ್ರಿಗೆ ಎಷ್ಟೆಷ್ಟು ಹೋಗುತ್ತೆ ಅಂತ ಮೆನು ಇರುತ್ತೆ ಸರ್, ಪಟ್ಟಿ. ಅದ್ರ ಪ್ರಕಾರ ಇಳಿಸ್ಕಿರಿ ಅಂತ ಅಡ್ವಾನ್ಸ್ ಹಾಕ್ತೀವಿ ಇವ್ರಿಗೆ. ಅವ್ನು ಏನೇ ಮೋಸ ಮಾಡ್ಬೋದು, ಮೋಸ ಆಗಲ್ಲ. ಯಾಕೆ ಗೊತ್ತಾ? ಅಡ್ವಾನ್ಸ್ ಇಷ್ಟೇ ಬರುತ್ತೆ ಅಂತ ಹೇಳ್ಬಿಡ್ತೀವಲ್ಲ.
ಈಗ ಒಂದು ಕೆಲಸ ಮಾಡ್ರಿ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ರಿ ಪಟ್ಟು, ನಾವು ಬರ್ತೀವಿ ನಿಮ್ಮಿಂದ. ಯಾರು ನಿಮಗೆ ಇದು ಮಾಡ್ತಾರ?
ಅಲ್ಲ, ಇಷ್ಟು ಹೇಳಿದ್ರೆ ಸಾಕು ನಮಗೆ. ಇಷ್ಟು ಹೇಳಿದ್ರೆ ಮತ್ತೆ ಧೈರ್ಯ ಬಂತು.
ನೀವು ಬರೇ ಫೋನ್ ಮಾಡ್ರಿ.
ಅಲ್ಲ ಅಲ್ಲ, ಇಷ್ಟು ಹೇಳಿದ್ರೆ ಧೈರ್ಯ ಬಂತು ನಮಗೆ.
ಅಲ್ಲ ಸರ್, ನಾನು ಇಲ್ಲಿದ್ದೇನೆ, ಇಲ್ಲಿ ಬರ್ರಿ.
ನಂಬರ್ ಸರಿ.